ಆ ನನ್ನ ಮಗ ಒಬ್ಬ ಇರೋದು ಬೇಡ, ತೊಲಗೋಗ್ಲಿ ಬೇಡ ಅನ್ನೋಲ್ಲ ಅವ್ರನ್ನ. ಫ್ರೀಯಾಗಿ ಬಿಟ್ಟ ಸಂಸಾರಗಳು ಹಾಳಾಗಿ ಹೋಯ್ತು. ಮೊದಲು ಅವ್ನ ಕಿತ್ತಾಕಿ.
ಇವಾಗ ಉಚಿತ ಬಸ್ ಅಂತ ಮಾಡಿದ್ರು, ಬಸ್ನೇ ಕಮ್ಮಿ ಮಾಡಿಬಿಟ್ರು.
ಈ ಓಟ್ ಹಾಕಿರೋ ತಪ್ಪಿಗೆ ಜನ ಅನುಭವಿಸ್ಬೇಕು, ಅನುಭವಿಸ್ತಾರೆ. ಯಾರು ಕೊಡ್ತಾ ಇದ್ದಾರೆ, ಯಾರಪ್ಪನ ಮನೆ ದುಡ್ಡು ಕೊಡ್ತಾ ಇದ್ದಾರೆ ಅದನ್ನ?
ಡಿ ಕೆ she ಅವ್ರು ಕೂಡ ಚೀಫ್ ಮಿನಿಸ್ಟರ್ ಆದರೂ ವಸ್ತೆ, ನಾನು ಅದನ್ನು ಹೇಳ್ಬಿಡ್ತೀನಿ. ಕುಡ್ಕೊಂಡು ಬಂದು ಒಂದೊಂದು ಒಂದೊಂದು ಭಾಷಣ ಕೊಡ್ತಾ ಇದ್ದಾರೆ ಅವರು.
ಇಂಥ ಕಾಂಗ್ರೆಸ್ ಬಂದ್ರೆಷ್ಟು ಹೋದ್ರೆಷ್ಟು ಜನಗಳಿಗೆ ಉಪಕಾರ ಏನಿಲ್ಲ ಬಿಡಿ.
ಯಾರ್ದ್ರಿ ಫ್ರೀಯಾಗಿ ಕೊಡೋಕದ್ದು? ಯಾರ ದುಡ್ಡು ಏನ್ರಿ? ಅವ್ರ ಮನೆ ದುಡ್ಡು ಏನಾರು ಕೊಡ್ತಾ ಇದ್ದಾರಾ?
ರೈತರು ಇವತ್ತು ದಿನ ಈಸ್ಕೊಂಡು ದುಡ್ಡು ಈಸ್ಕೊಬಿಟ್ಟು ಅವರು ಕಾಯ್ತಾ ಇದ್ದಾರೆ ಅನ್ಬೇಕಾದ್ರೆ ಸಿದ್ದರಾಮಯ್ಯ ಬಂದು ಕೂತ್ಕೊಂಡಾಗಲೆಲ್ಲ ಬರ ಪರಿಸ್ಥಿತಿನೇ. ಗೌರವವಾಗಿರ್ತಕ್ಕಂಥ ಹೆಂಗಸರು ಇವತ್ತು ಚಪ್ಪಲಿ ಹಿಡ್ಕೊಂಡು ಬಸ್ನಲ್ಲಿ ಹೊಡೆದಾಡೋ ಸ್ಥಿತಿಗೆ ತಂದಿಟ್ರು. ಕಾಂಗ್ರೆಸ್ ಪಾರ್ಟಿ ಇದು ಬಂದ ಮೇಲೆ ನಂತರನೇ.
ಇವನು ಯಾರು ರಾಹುಲ್ ಗಾಂಧಿ ಚಿಳ್ಳೆ ಸೊಳ್ಳೆ ಇದ್ದಂಗೆ ಅವನು. ಅವ್ನ ಅಂತರ್ ಕೈ ಕೊಟ್ಟರೆ ದೇಶ ಉಳಿಯಲ್ಲ.
ಬೇಕಾಗಿರಲಿಲ್ಲ, ಮನೆ ಹಾಳು ಮಾಡೋ ಬುದ್ಧಿನೇ ಮಾಡಿದ್ದು ಇವ್ರು. ಓಟಿಗೆ ಸಲ ಮಾಡಿದ್ದು ಗಿಮಿಕ್ ಅಷ್ಟೇ. ಇನ್ನೇನು ಇವರೇನು ದೇಶ ಉದ್ಧಾರ ಮಾಡಕ್ಕೆ ಬಂದಾರೆ? ಯಾವ್ದಾದ್ರು ಒಂದು ಗುಂಡಿ ಮುಚ್ಚಾರ ನೋಡಿ ಇಲ್ಲೆಲ್ಲ.
ಅವ್ನು ನಮ್ದು ಏನಿದೆ ಮೂಲಭೂತ ಸೌಕರ್ಯ ಕೊಡೋಕ್ಕಾಗಲ್ಲ ಅಂದಮೇಲೆ ಇಂಥ ಸಚಿವರು ಇದ್ರು ಒಂದೇ, ಸತ್ರು ಒಂದೇ.
ಅಕ್ಕಿನೂ ಒಳಗೊಳಗೆ ತಿಂತಾಯೆ. ಇವಾಗ ನಾವು ಎರಡು ದಿವ್ಸಕ್ಕೆ ಒಳಗೆ ತಗೊಂಡ್ರೆ ಅಕ್ಕಿ, ಇಲ್ಲ ಅಂದ್ರೆ ಕ್ಯಾನ್ಸಲೇ ಇಲ್ಲ.
ಮುಂದೆ ಎಪ್ಪತ್ತು ವರ್ಷ ಏನು ಮಾಡಿದ್ರಿ ಇವರು? ಎಲ್ಲ ತಗೋ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಾರ ದುಡ್ಡೆಲ್ಲನೇ, ಆಯಿತಾ? ಇವ್ರದ್ದೇ ದುಡ್ಡು ಕೊಳಿತಿರೋದಲ್ಲಿ ತಗೊಬನ್ನಿ ತಗೊಬನ್ನಿ ಅಂತ ಇವ್ರಿಗೆ ಹೇಳಿದ್ರು, ಇವರೆಲ್ಲ ಕದ್ದಿಟ್ಕೊಂಡು ಅವ್ರಲ್ಲಿ ತರ್ತಾರೆ.
ಮೂರು ಕೆ ಜಿ ಕೊಡ್ತಾಳೆ ಅಕ್ಕಿ, ಮೂರು ಕೆ ಜಿಗೆ ಏನು ಬಯತಪ್ಪ ನೀವೇ ಹೇಳ್ರಿ.
ಸರ್, ಎಲೆಕ್ಟ್ರಿಸಿಟಿ ಬೆಲೆ ಹೆಚ್ಚು ಮಾಡಿಬಿಟ್ಟಿದ್ದಾರೆ ಈಗ. ಈಗ ನಮಗೆ ನನಗೆ ಸಾವಿರ ರೂಪಾಯಿ ಬರ್ತಿದ್ದ ಬಿಲ್ಲು ಸಾವಿರದ ಐನೂರು ರೂಪಾಯಿ ಬರ್ತಿದೆ.
ಅನ್ಎಂಪ್ಲಾಯ್ಮೆಂಟು ಜಾಸ್ತಿ ಆಗುತ್ತದು, ಕೆಲಸನೇ ಮಾಡಲ್ಲ, ಫ್ರೀಯಾಗಿ ಸಿಗತ್ತೆ ಅಂತ ಅಂದ್ಬಿಟ್ಟು.
ಸಿದ್ದರಾಮಯ್ಯ ಆಗಿರೋದು ಒಂಚೂರು ಇಷ್ಟ ಆಗಿಲ್ಲ. ಅವ್ರು ಅವಾಗೆಲ್ಲ ಫ್ರೀ ಇದ್ ಕೊಡ್ತೀನಿ ಅದ್ ಕೊಡ್ತೀನಿ ಅಂದ್ರು ಹೊರ್ತು ಅಷ್ಟೊಂದು ಜನಕ್ಕೆ ಬಂದೇ ಇಲ್ಲ.
ಯಾರಿಗೆ ಬೇಕು ಹೋಗ್ರಿ ಅಂತ ಇದು ಕಾಂಗ್ರೆಸ್.
ಇದೇ ಥರ ನಂಬಿಕೊಂಡು ಇನ್ನೂ ಏನಾದ್ರು ಇದೇ ಸರ್ಕಾರ ಮುಂದುವರೆದ್ರೆ ಇನ್ನೂ ಅನುಭವಿಸ್ತಾರೆ, ಅನುಭವಿಸ್ಬೇಕು ಇನ್ನೂ.
ಇವಾಗ ಸ್ಟಾರ್ಟಿಂಗು ಒಂದು ತಿಂಗಳು ಬಂತು, ತಿರ್ಗಾ ಅದೇನು ಇನ್ನೂ ಬಂದೇ ಇಲ್ಲ. ಬಡವರಿಗೆ, ಸಾಮಾನ್ಯ ಜನರಿಗೆ ಯಾವುದೂ ತಲುಪ್ತಾ ಇಲ್ಲ. ಇವಾಗ ಉಚಿತ ಬಸ್ ಅಂತ ಮಾಡಿದ್ರು, ಬಸ್ನೇ ಕಮ್ಮಿ ಮಾಡಿಬಿಟ್ರು. ಅವ್ರ ಹೆಂಡತಿ ಮಕ್ಕಳು ಸೇಫ್ಟಿ ಆಗಿರೋದು ನೋಡ್ಕೋತಾರೆ ಅಷ್ಟೇ ಹೊರತು ಸಾಮಾನ್ಯ ಜನ ಕಷ್ಟ ನೋಡಲ್ಲ. ಅವ್ರು ಮಾತ್ರ A C car, A C bus ಎಲ್ಲ ಓಡಬೇಕು ಅವ್ರಿಗೆ ಹೆಂಡತಿ ಮಕ್ಳಿಗೆಲ್ಲನೂ. ಬಟ್ ಸಾಮಾನ್ಯ ಜನಕ್ಕೆ ಯಾವತ್ತು ಈ ರೀತಿ ತೊಂದರೆ ಆಗ್ತಾ ಇದೆ ಅದೆಲ್ಲ ಯಾವುದು ಇವರು ಇದು ಮಾಡ್ತಾ ಇಲ್ಲ.
ಈ ಥರ ದುಡ್ಡು ಕೊಡೋದ್ರಿಂದ ಏನು ಅದರಿಂದ ಏನು ಸಿಗೋದಿಲ್ಲ. ಇವಾಗ ರೇಟ್ಗಳೇ ಇಷ್ಟೊಂದು ರೇಟ್ ಆಗೈತೆ, ಎಂಟ್ನೂರೈವತ್ತು ರೂಪಾಯಿ ಏನು ತೊಗೊಳಕ್ಕಾಗತ್ತೆ? ಒಂದು ಅಕ್ಕಿ ಒಂದು ಎರಡು ಮೂರು ಕೆ ಜಿ ಇದಾಗಿ ತೊಗೊಂಬಿಟ್ಟು ಒಂದು ಎರಡು ಎರಡು ಪ್ಯಾಕೆಟ್ ಎಣ್ಣೆ ತೊಗೊಂಡ್ರೆ ಮುಗ್ದೇ ಹೋಗ್ಬಿಡುತ್ತೆ.
ಮತ್ತು ನೆಕ್ಸ್ಟ್ ಎಲೆಕ್ಷನ್ ಬರ್ತಿದೆ, ಪ್ರೈಮ್ ಮಿನಿಸ್ಟ್ರು ಯಾರಾಗಬೇಕು ಅಂತ ಅನ್ಸುತ್ತೆ?
ಅವರೇ ಮೋದಿನೇ ಇದಾದರೆ ಇನ್ನೂ ಚೆನ್ನಾಗಿರುತ್ತದೆ. ಅವರಾದ್ರೇ ಸರಿ. ಎಲ್ಲ ಮಾಡಿದ್ದಾರೆ ಆ ಥರ ಸಿಸ್ಟಮ್ಮು, ನೀವು ಇದೆಲ್ಲ ಮಾಡಿದಾರಲ್ವಾ, ಧರ್ಮನ ಇದು ಕಾರ್ ಕಾಪಾಡಿಕೊಂಡು ಚೆನ್ನಾಗಿ ಇದು ಮಾಡ್ಕೊಬಂದಿರೋದು ಅವರೇನೇ. ಮೇ ಬಿ ಅವರಾದರೆ ಚೆನ್ನಾಗಿರುತ್ತೆ. ಒಬ್ರನ್ನೊಂದು ಬಾ ಇದು ಮಾಡೋದಿಲ್ಲ, ಭೇದ ಭಾವ ಅಂತ ಮಾಡೋದಿಲ್ವಲ್ಲ, ಮೇ ಬಿ ಅವ್ರು ಬಂದರೆ ಚೆನ್ನಾಗಿರುತ್ತೆ.
ಉಚಿತ ಉಚಿತ ಅಂತ ಹೇಳ್ತಿದ್ದಾರೆ, ಯಾವುದ್ರಲ್ಲೂ ಉಚಿತ ಇಲ್ಲ. ಹಾಸ್ಪ್ ಎಲ್ಲ ಇನ್ಕ್ರಿಮೆಂಟ್, ಕಾಳುಗಳು ಎಲ್ಲ ಇನ್ಕ್ರಿಮೆಂಟ್ ಮಾಡಿ ಫ್ರೀಯಾಗಿ ಎರಡು ಸಾವಿರ ಕೊಡ್ತೀನಿ ಎರಡು ಸಾವಿರ ಕೊಡ್ತೀನಿ ಅಂದರೆ ಅದರಿಂದ ಏನು ಪ್ರಯೋಜನ ಇಲ್ಲ. ಸಿಲಿಂಡ್ರು ಬಿಲ್ಲು ಕೂಡ ಜಾಸ್ತಿ ಆಗಿದೆ, ಏನು ಕೊಂಡ್ಕೊಳ್ಳೋಕ್ಕಾಗುತ್ತೆ ಹೇಳಿ? ಸಾಲದಕ್ಕಂತ ಎಜುಕೇಷನ್ ಸಿಸ್ಟಮ್ ಅಂತೂ ಹಾಳಾಗೋಗಿದೆ. ಗೌರ್ಮೆಂಟ್ ಕಾಲೇಜಸಲ್ಲಿ ಟೀಚರ್ಸೇ ಇರಲ್ಲ, ಸ್ಟೂಡೆಂಟ್ಸ್ ನೋಡಿದ್ರೆ ರೋಡ್ ಮೇಲೆ ಇರ್ತಾರೆ. ಮೋದಿಜಿ ಅವರೇ ಆಗಬೇಕು ಅಂತ, ಯಾಕೆಂದರೆ ಅವ್ರು ಬಂದಾದಮೇಲೆ ನಮಗೆ ಸ್ವಚ್ಛ ಭಾರತ್ ಅಭಿಯಾನ್ ಸ್ಟಾರ್ಟ್ ಆಗಿದ್ದು, ಎಷ್ಟೊಂದು ಡೆವಲಪ್ಮೆಂಟ್ ಅವ್ರು ಬಂದಾದ್ಮೇಲೆ ಸ್ಟಾರ್ಟ್ ಆಗಿರೋದ್ರಿಂದ ನನಗೆ ಅವರೇ ಇದ್ದರೆ ಒಳ್ಳೆಯದು ಅನಿಸುತ್ತೆ, ಬೇರೆಯವ್ರು ಬರೋದು ಬೇಡ. ಸಿದ್ದರಾಮಯ್ಯ ಆಗಿರೋದು ಒಂಚೂರು ಇಷ್ಟ ಆಗಿಲ್ಲ. ಅವ್ರು ಅವಾಗೆಲ್ಲ ಫ್ರೀ ಅದು ಕೊಡ್ತೀನಿ ಇದು ಕೊಡ್ತೀನಿ ಇದು ಕೊಡ್ತೀನಿ ಅದು ಕೊಡ್ತೀನಿ ಅಂದ್ರು ಹೊರ್ತು ಸ್ವಲ್ಪ ಜನಕ್ಕೆ ಬರ್ತದೆ, ಎಷ್ಟೊಂದು ಜನಕ್ಕೆ ಬಂದೇ ಇಲ್ಲ.
ಎಲ್ಲ ಇಟ್ಕೊಂಡಿದ್ದಾರೆ. ಅವರಿಂದ ಲಾಸಸ್ ಏನು ಪ್ರಾಫಿಟ್ ಇಲ್ಲ. ಡಿ ಕೆ she ಅವ್ರು ಕೂಡ ಚೀಫ್ ಮಿನಿಸ್ಟರ್ ಆದರೂ ವಸ್ತೆ, ನಾನು ಅದನ್ನು ಹೇಳ್ಬಿಡ್ತೀನಿ. ಕುಡ್ಕೊಂಡು ಬಂದು ಒಂದೊಂದು ಒಂದೊಂದು ಭಾಷಣ ಕೊಡ್ತಾ ಇದ್ದಾರೆ ಅವರು. ಏನು ನುಡ್ದಂತ ನಡೀತಾರೆ, ಕುಡ್ಕೊಂಡು ಬಂದು ಮಾತಾಡ್ತಾರೆ, ಅದೊಂದೇ ನಾನು ಹೇಳ್ಬೋದು.
ನಮಗೆ ತಲುಪ್ತಾನೂ ಇಲ್ಲ. ನನ್ನ ಮಗ ಒಬ್ಬ ಇರೋದು ಬೇಡ, ತೊಲಗೋಗ್ಲಿ ಬೇಡ ಅನ್ನೋಲ್ಲ ಅವ್ರನ್ನ. ಅವ್ನು ಬಂದಮೇಲೆ ಬಸ್ಸುಗಳು ಫ್ರೀಯಾಗಿ ಬಿಟ್ಟ, ಸಂಸಾರಗಳು ಹಾಳಾಗಿ ಹೋಯಿತು. ಆಯ್ತಲ್ಲ, ಏನು ಕೊಟ್ಟಿದ್ದಾನೆ, ಏನು ಮಾಡಿದ್ದಾನೆ? ಮೊದಲು ಅವ್ನು ಕಿತ್ತಾಕಿ ಯಾತಕ್ಕೋಸ್ಕರ ಇಟ್ಟಿದ್ದೀರಾ? ಹಾಂ, ಎಲ್ಲ ಕೋ ಬೆಟ್ಟೊತ್ತೋವರೆಗೂ ಬೇಕು ಅವನಿಗೆ. ಆಯ್ತಲ್ಲ, ಕಾ ಬಂದಮೇಲೆ ಮ ಹತ್ತು ಹತ್ತು ತಲೆಗಳು ಮರೆಯೋ ಮಾರೋಷ್ಟು ದುಡ್ಡು ಮಾಡ್ಕೊತಾರೆ. ಆಯ್ತಲ್ಲ, ಯಾರಿಗೆ ಬೇಕು ಹೋಗ್ರಿ ಅಂತ ಮ ಇದು ಕಾಂಗ್ರೆಸ್ಸು ಏನು ತಲುಪ್ತಾ ಇದೆ ಅವನಿಂದ? ಏನು ತಲುಪ್ತಾ ಇದೆ? ರಸ್ತೆಗಳು ನೋಡ್ಲ್ವ, ಅರ್ಧಂಬರ್ಧ ಮಾಡಿ ಬಿಟ್ಟಿರೋದೆಲ್ಲನೂ. ಹಾಂ, ಏನು ತಲುಪ್ತಾ ಇದೆ? ಬಿದ್ದವ್ರು ಬಿದ್ದರು, ಎದ್ದವ್ರು ಎದ್ರು, ಕೂತ್ಕೊಂಡವ್ರು ಕೂತ್ಕೊಂಡ್ರು. ಹಾಗೆ ಒಂದು ಇಳಿಬೇಕಾದ್ರೂ ಒಂದು ಕಷ್ಟ, ಹತ್ತಬೇಕಾದ್ರೆ ಕಷ್ಟ. ಆಯ್ತಲ್ಲ, ಅವ್ರು ಮಾತ್ರ ಅಚ್ಚುಕಟ್ಟಾಗಿ ಮನೆಗಳಲ್ಲಿ ಇರಬೇಕು. ಎಲ್ಲ ರೇಟುಗಳು ಜಾಸ್ತಿ. ಆಯ್ತಲ್ಲ, ಐನೂರು ರೂಪಾಯಿ ಇದ್ದಿದ್ದು ಇವತ್ತು ಐದು ಸಾವಿರ ರೂಪಾಯಿ ಆಗಿದೆ ಎಲ್ಲನೂ. ನಾವೇನು ತಿನ್ನೋಣ? ಮಾತುಗಳು ನುಂಗಿ ನುಂಗಿ ಸಾಕಾಗಿದೆ. ಇಂಥ ಕಾಂಗ್ರೆಸ್ ಬಂದ್ರೆಷ್ಟು ಹೋದ್ರೆಷ್ಟು. ಅವನ ಮನಸ್ಸೋ ಇಚ್ಛೆ ಅವ್ನು ಮಾಡ್ಕೊಂಡಿದ್ದಾನೆ. ಜನಗಳ ಥರ ಜನಗಳಿಗೆ ಉಪಕಾರ ಏನಿಲ್ಲ ಬಿಡಿ.
ಆಮೇಲೆ ಈಗ ಅಮ್ಮ, ನಿಮಗೆ ಪ್ರಧಾನಮಂತ್ರಿ ಎಲೆಕ್ಷನ್ ಬರ್ತಾ ಇದೆ, ಲೋಕಸಭೆ ಎಲೆಕ್ಷನು, ಪ್ರೈಮ್ ಮಿನಿಸ್ಟ್ರು ಯಾರಾಗಬೇಕು ಅಂತ ನಿಮ್ಗೆ ಅನ್ಸುತ್ತೆ? ಮೋದಿಯವರೇ ಮತ್ತೆ?
ಮೋದಿನೇ ಬರಬೇಕು, ನಮ್ಮ ಮೋದಿನೇ ಬರಬೇಕು. ಅವ್ನು ನೂರು ವರ್ಷ ತಣ್ಣಗಿರಲಿ, ಮೋದಿನೇ ಬರಬೇಕು ನಮಗೆ.
ಆ್ಯಕ್ಚುಲಿ ಅವ್ರು ಕೊಡೋದೆಲ್ಲ ತಪ್ಪು, ಅದು ರಾಂಗ್ ಅದು. ಯಾಕೆಂದರೆ ಕೆಲಸ ಮಾಡೋನು ಯಾರು ಮಾಡೋಕೆ ಹೋಗ್ತಾಯಿಲ್ಲ ಈಗ. ಹೆಂಗೋ ಫ್ರೀಯಾಗಿ ಬರುತ್ತಲ್ಲ ಅಂಥೇಳಿ ಅವರು ಕೆಲಸ ಮಾಡೋದು ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಕೆಲಸ ಬಿಟ್ಟಿದ್ದಾರೆ. ದುಡಿಯೋಕ್ಕೆ ಅವಕಾಶ ಕೊಡ್ತಾಯಿಲ್ಲ ಅವರೇನೆ. ಈಗ ಜನಗಳು ಕೆಲವರೆಲ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕು, ದುಡಿಬೇಕು ಹಂಗೆ ಅಂತ ಇರುತ್ತೆ. ಇವ್ರುಗಳು ಏನು ಮಾಡ್ತಾರೆ, ಈ ಥರ ಎಲ್ಲ ಫ್ರೀಗಳು ಕೊಟ್ಟಾಗ ಮನೇಲೇ ಇರ್ತಾರೆ ಅವರು, ಟೈಮ್ ಪಾಸ್ ಮಾಡ್ಕೊಂಡು ಮನೇಲೇ ಇರ್ತಾರೆ. ಹಿಂಗೆ ಬರುತ್ತಲ್ಲ ಬಿಡು, ಅಕ್ಕಿ ಬರುತ್ತೆ, ಆಮೇಲೆ ಮನೇಲಿ ಒಂದೆರಡು ಸಾವಿರ ಬರುತ್ತೆ, ಆ ಕಾನ್ಸೆಪ್ಟ್ ಮೇಲೆ ಹಂಗೆ ಇರ್ತಾರೆ. ಯಾರ್ದು ರೀ ಫ್ರೀಯಾಗಿ ಕೊಡೋಕ್ಕದು? ಯಾರ ದುಡ್ಡು ಏನು ರೀ? ಅವ್ರ ಮನೆ ದುಡ್ಡು ಏನಾರು ಕೊಡ್ತಾ ಇದ್ದಾರಾ? ನಮ್ಮ ಜನಗಳು ಟ್ಯಾಕ್ಸ್ ಕಟ್ಟಿರೋ ದುಡ್ಡನ್ನ ಕೊಡೋಕ್ಕೆ ಏನು ಅವರೇ ಬೇಕಾ? ಈಗ ನಿಮಗೂ ಕೊಟ್ಟರು, ನಿಮಗೂ ಸರ್ಕಾರ ಕೊಟ್ಟರು, ನೀವು ಫ್ರೀಯಾಗಿ ಕೊಟ್ರು ನೀವು ಆಳ್ತೀರಾ? ಏನು ಫ್ರೀಯಾಗಿ ಕೊಡು, ಫಸ್ಟ್ ಆಫ್ ಆಲ್ ಫ್ರೀಯಾಗಿ ಕೊಡೋದು ಏನಕ್ಕೆ ಕೊಡಬೇಕು ಫ್ರೀಯಾಗಿ? ಬೇಡ ಬೇಡ, ಅದು ಅದು ಹೇಳಕ್ಕೆ ಸುಲಭ ಅಷ್ಟೇ. ಕೆಲಸ ಇದ್ದವ್ರು ಕೆಲಸ ಕೊಟ್ಟರು ಸಾಕು, ಅವರೇ ದುಡಿತಾರೆ, ಅವರೇ ತಿಂತಾರೆ. ನೀವೇನು ಪುಕ್ಸಟ್ಟೆ ಅವ್ರಿಗೇನು ಕೊಡೋದೇನು ಅವಶ್ಯಕತೆ ಇಲ್ಲ.
ಈಗ ನೆಕ್ಸ್ಟು ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ಪ್ರಧಾನಮಂತ್ರಿ ಯಾರಾಗಬೇಕು ನಿಮ್ಮ ಪ್ರಕಾರ?
ಮೋದಿನೇ ಆಗಬೇಕು ನಮ್ಮ ಪ್ರಕಾರ, ಅದರಲ್ಲಿ ಏನು ಫೈಂಡ್ ಔಟ್ ಏನಿಲ್ಲ.
ಬರ ಯಾರಿಂದ ಬಂದಿದೆ? ಇದೇ ಸಿದ್ದರಾಮಯ್ಯ ಅವರು ಕಳೆದ ವರ್ಷ ಕಳೆದ ಸಾರಿ ಮುಖ್ಯಮಂತ್ರಿಗಳಾಗಿದ್ದ ಕಾಲದಿಂದನೂ ಬರ ಅನುಭವಿಸಿದ್ದೆ, ಈ ಥರ ಸ್ಥಿತಿನ ಅನುಭವಿಸಿದ್ದು, ಈಗಲೂ ಅನುಭವಿಸ್ತಾ ಇದ್ದಾರೆ. ಈ ಓಟ್ ಹಾಕಿರೋ ತಪ್ಪಿಗೆ ಜನ ಅನುಭವಿಸ್ಬೇಕು, ಅನುಭವಿಸ್ತಾರೆ, ಇನ್ನೂ ಇವರು ಅನುಭವಿಸ್ತಾರೆ. ಈಗ ಮೂರು ವರ್ಷ ಮೂರು ಮೂರು ಸಾವಿರ ಫ್ರೀ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಯಾರು ಕೊಡ್ತಾ ಇದ್ದಾರೆ? ಯಾರಪ್ಪನ ಮನೆ ದುಡ್ಡು ಕೊಡ್ತಾ ಇದ್ದಾರೆ? ಅದನ್ನು ಅವರು ಕೊಟ್ಟು ಏನು ಮಾಡ್ತಾ ಇದ್ದಾರೆ ಅಂದರೆ, ವಿದ್ಯಾವಂತರಾಗಿ ಕೆಲಸ ಕಾರ್ಯ ಇಲ್ಲದೆ ಇದ್ದಾರಲ್ಲ ಅವ್ರನ್ನೆಲ್ಲ ಕುಡುಕರು ಮಾಡೋದಕ್ಕೆ ಎಲ್ಲೇನರಲ್ಲಿ ಬಾರ್ ಓಪನ್ ಮಾಡಿಕೊಂಡು ಕುಡ್ಕುರು ಮಾಡೋದಕ್ಕೋಸ್ಕರ, ಜೂಜಾಡ್ಕೊಂಡು ಹಾಳು ಮಾಡೋಕ್ಕೋಸ್ಕರ ಆನ್ಲೈನ್ ಅನ್ನೋದನ್ನ ಅದು ಇನ್ನೂ ತಂದು ತಂದು ಹಾಳು ಮಾಡ್ತಾ ಕೂತಿದ್ದಾರೆ. ಆದರೆ ಯಾರು ಮಾಡ್ತಾ ಇದ್ದಾರೆ ಅದೆಲ್ಲ? ಅದು ಇದೇ ಕೇರಳ ಸರ್ಕಾರದಿಂದ ಹೆಂಗಿತ್ತು ಅದೇ ಥರ ಸ್ಥಿತಿಗಾಗುತ್ತೆ. ಇನ್ನೂ ನೋವು ಅನುಭವಿಸ್ತಾರೆ. ಇದೇ ಥರ ನಂಬಿಕೊಂಡು ಇನ್ನೂ ಏನಾದ್ರು ಇದೇ ಸರ್ಕಾರ ಮುಂದುವರೆದ್ರೆ ಇನ್ನೂ ಅನುಭವಿಸ್ತಾರೆ, ಅನುಭವಿಸ್ಬೇಕು ಇನ್ನೂ. ಪ್ರತಿಯೊಬ್ಬ ಪ್ರಜೆನೂ ಎಚ್ಚೆತ್ಕೋಬೇಕು. ಇನ್ನು ಮುಂದೆ ಆದರೂ ಎಚ್ಚೆತ್ಕೊಂಡು ಓಟ್ ಹಾಕೋಕ್ಕೂ ಮುಂಚೆನೆ ಇಂಥವ್ನು ಬರೋದ್ರಿಂದ ನಮ್ಗೆ ಏನಿದೆ, ಅವ್ನು ನಮ್ದು ಏನಿದೆ ಮೂಲಭೂತ ಸೌಕರ್ಯ ಕೊಡೋಕ್ಕಾಗಲ್ಲ ಅಂದಮೇಲೆ ಇಂಥ ಸಚಿವರು ಇದ್ರು ಒಂದೇ ಸತ್ರು ಒಂದೇ, ಉಪಯೋಗಕ್ಕಿಲ್ದಿರೋರು ಎಲ್ಲರೂ. ಶಿವಾನಂದ ಪಾಟೀಲ್ ಇವತ್ತು ಮಾತಾಡ್ತಾ ಬೇಕು, ಹಿಂದೆ ಏನಾಗಿದ್ರು ಅವರು, ಇದು ಗೊತ್ತಿದೆ ಜನಕ್ಕೇನಾದ್ರೂ? ಇದು ಮುಖ್ಯವಾಗಿ ತಿಳ್ಕೊಬೇಕಾಗಿರೋ ಜನಗಳು ಏನು ಹೇಗೆ ಅವರಲ್ಲಿ ಕೂತ್ಕೊಂಡು ತಾ ಸ್ಥಾನಕ್ಕೆ ಏನಿದೆ ಗೌರವ ಮಾತಾಡೋದಕ್ಕೆ. ರೈತರು ಇವತ್ತು ದಿನ ಈಸ್ಕೊಂಡು ದುಡ್ಡು ಇಸ್ಕೊಬಿಟ್ಟು ಅವರು ಕಾಯ್ತಾ ಇದ್ದಾರೆ ಅನ್ಬೇಕಾದ್ರೆ ಸಿದ್ದರಾಮಯ್ಯ ಬಂದು ಕೂತ್ಕೊಂಡಾಗಲೆಲ್ಲ ಬರ ಪರಿಸ್ಥಿತಿನೇ, ಹೀನಾಯದ ಬರ ಪರಿಸ್ಥಿತಿನೇ. ಇವತ್ತು ತಿನ್ನೋಕ್ಕೆ ಇವತ್ತು ಎಪ್ಪತ್ತು ರೂಪಾಯಿ ಅಕ್ಕಿ ಎಂಬತ್ತು ರೂಪಾಯಿ ಅಕ್ಕಿ ಹೋಗಿದೆ ರೇಟು. ಬೇಳೆ ಇನ್ನೂರು ರೂಪಾಯಿಗೆ ಹೋಗಿದೆ, ನೂರ ಎಪ್ಪ ನೂರ ತೊಂಬತ್ತಿಂದ ಇನ್ನೂರು ರೂಪಾಯಿಗೆ ಹೋಗಿದೆ, ಇನ್ನೂರ ಹತ್ತಕ್ಕೆ ಹೋಗಿದೆ. ಯಾರದು ಹೊಣೆಗಾರರು? ಎಲ್ಲೆಂದಲ್ಲಿ ಮಳೆ ಇಲ್ಲ, ಯಾಕೆ ಮಳೆ ಇಲ್ಲ? ಇಂಥ ಹೀನವಾದ ಒಬ್ಬ ಪ್ರಜೆ, ಒಂದು ದೇಶದ ಪ್ರಜೆ ಇವತ್ತು ಆಜಾಬ್ ಕೂಗ್ಬೇಕು, ಆಜಾನ್ ಕೂಗ್ತದೆ ಅಂತಂದರೆ ಇವತ್ತು ರಾಜಾರೋಷ ಕೂಗ್ತದೆ. ಇವತ್ತು ಹಿಂದೆ ಇತ್ತ ಅದು ಎಷ್ಟು ನಿಂತೋಗಿತ್ತು, ಇವತ್ತು ತಲೆ ಎತ್ಕೊಂಡು ಓಡಾಡ್ತದೆ. ಇವತ್ತು ನಮಗೆ ಗೌರವ ಇದೆಯಾ? ಗೌರವ ಇಲ್ಲ. ಪ್ರತಿಯೊಬ್ಬ ಮನುಷ್ಯನು ಎಚ್ಚೆತ್ಕೋಬೇಕು ಅದನ್ನು. ಪ್ರತಿಯೊಬ್ಬ ಹೆಂಗಸರು ಸರಿಯಾಗಿ ಬರ್ತಾ ಇಲ್ಲ. ಬೀದಿ ಗೌರವವಾಗಿರ್ತಕ್ಕಂಥ ಹೆಂಗಸರು ಇವತ್ತು ಚಪ್ಪಲಿ ಹಿಡ್ಕೊಂಡು ಬಸ್ನಲ್ಲಿ ಹೊಡೆದಾಡೋ ಸ್ಥಿತಿಗೆ ತಂದಿಟ್ರು. ಯಾರು ತಂದಿಟ್ರು? ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ ಇದು ಬಂದ ಮೇಲೆ ನಂತರನೇ ಗೋ ಬೀದಿಲಿರೋ ಜನಗಳು, ಬೀದಿಲಿರೋ ಹೆಂಗಸರುಗಳು ಬೀದಿಗೆ ಬಂದು, ಮನೇಲಿರೋ ಹೆಂಗಸರು ಬೀದಿಗೆ ಬಂದು ಅವರು ಒದ್ದಾಡ್ತಾ ಕೂತಿದ್ದಾರೆ. ಇವತ್ತು ಚಪ್ಪಲಿಲಿ ಹೊಡ್ಕೊಂಡು ಕೂತಿದ್ದಾರೆ. ಎರಡು ಸಾವಿರ ಕೊಟ್ಟು ಇನ್ನು ಮೂರು ಸಾವಿರ ಕೊಟ್ಟರೆ ಯಾವ ಸೀಟು ಸಿಗೋದಿಲ್ಲ. ಇವರು ಇನ್ನೂ ಜೂಜಾಡ್ಕೊಂಡು ಎಲ್ಲೆಂದ್ರಲ್ಲಿ ಕುಡ್ಕೊಂಡು ಹಾಳಾಗ್ತಾರೆ. ವಿದ್ಯಾರ್ಥಿಗಳಿಗೆ ಯಾವುದು ಕೆಲಸ ಸಿಗೋದಿಲ್ಲ. ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಒಂದೇ ದಾರಿ, ಬೇರೆ ಏನಿಲ್ಲ. ಯಾರು ಸಹ ಹಾಕು ಅವ್ರು ಮೂರು ಸಾವಿರ ಕೊಟ್ಟ ದುಡಿಮೆ ಇಲ್ಲ, ಮನೇಲಿ ತಂದು ಹಾಕ್ಬೇಕಾಯ್ತು, ತಂದು ಕೊಡಲಿಲ್ಲ, ಎಲ್ಲೂ ಕೆಲಸ ಸಿಗಲಿಲ್ಲ, ನಾನು ಆತ್ಮಹತ್ಯೆ ಮಾಡ್ಕೋತಾ ಇದ್ದೀನಿ. ಆತ್ಮಹತ್ಯೆಗೆ ಇವು ಇಂಥ ಕಾರಣ ನನಗೆ.
ಅದು ಅದು ತಪ್ಪು ಮಾಡಿದ್ದಾರೆ ಅಷ್ಟೇ. ಯಾಕೆ ಗೊತ್ತಾ, ಇವೆಲ್ಲ ಮಾಡಬಾರ್ದು. ಸೋಂಬೇರಿನ ಮಾಡ್ತಿದ್ದಾರೆ ಜನ, ಜನನ ಸೋಂಬೇರಿ ಮಾಡ್ತಿದ್ದಾರೆ ಅಷ್ಟೇ. ಗಂಡು ಮಕ್ಕಳನ್ನ ಸೋಂಬೇರಿ ಮಾಡಿ ಹೆಣ್ಣು ಮಕ್ಳಿಗೆ ಕೊಟ್ಟೆ ಅವ್ನು ಹೆಂಗೆ ಗೊತ್ತ, ಏನು ಕೊಡೋಕ್ಕಾಗಲ್ಲ. ಈಗ ಎಲ್ಲಿಂದ ಎಲ್ಲಿ ರೇಟ್ ಬಂದತ್ತೆ ನೀವೇ ನೋಡ್ಕೊಂಬಿಡಿ. ಇನ್ನೂರು ರೂಪಾಯಿ ಅಕ್ಕಿ, ಎಪ್ಪತ್ತೈದು ರೂಪಾಯಿ ಪ್ರತಿಯೊಂದು ಬಂದುತ್ತೆ. ನಾನು ಈ ಥರ ಕೊಡಬಾರ್ದು. ಪ್ರತಿಯೊಬ್ಬರಿಗೆ ದುಡಿಯೋರಿಗೆ ಕೊಡಲಿ, ಮನೆಗೆ ಒಂದು ಸಿಲಿಂಡ್ರ್ ಕೊಡಲಿ, ಒಂದು ಹೆಣ್ಮಕ್ಳಿಗೆ ಆ ಥರ ಕೊಡಲಿ. ಇದನ್ನು ಮಾಡಿರೋದು ಹೆಂಗೆ ಗೊತ್ತು, ಫಸ್ಟಿಗೆ ತಪ್ಪು, ಇವ್ರು ನಡೆಯಲ್ಲ. ನೆಕ್ಸ್ಟ್ ಮೋದಿನೇ ಆಗೋದು. ಮೋದಿ ಬಿಟ್ಟರೆ ನೆಕ್ಸ್ಟ್ ಯೋಗಿನಾಥನ್ ಆಗ್ತಾನೆ ಅಂತ ನಮ್ಗೆ ಗೊತ್ತೈತೆ. ಮೋದಿನೇ ಆಗೋದು ಪ್ರಧಾನಿ. ಅವ್ನು ಆಗದಿದ್ರೆ ನಮ್ಮ ದೇಶನೂ ಉಳಿಯಲ್ಲ. ಮೋದಿ ಆದರೆ ಅವ್ರಿಗೆ ಯಾರು ಇಲ್ಲಿ ಹೆಂಡ್ತಿಲ್ಲ, ಮಕ್ಕಳಿಲ್ಲ. ಅವರು ಒಂದು ಒಳ್ಳೆ ತನ ನೋಡ್ತಾರೆ, ಜನನ ಒಳ್ಳೆ ರೀತಿ ಕಾಣ್ತಾರೆ. ಈ ಹುಡುಗ ಹುಡುಗ ಮಕ್ಳ ಕೈ ಕೊಟ್ಟರೆ ಇವನು ಯಾರು ರಾಹುಲ್ ಗಾಂಧಿ ಚಿಳ್ಳೆ ಸೊಳ್ಳೆ ಇದ್ದಂಗೆ ಅವನು. ಅವನ ಅಂತರ್ ಕೈ ಕೊಟ್ಟರೆ ದೇಶ ಉಳಿಯಲ್ಲ. ಯಾಕಂತ ಎಲ್ಲರೂ ಒಂದು ಭಾವನೆಯಲ್ಲಿ ತಗೊಂಡು ಹೋಗ್ಬೇಕು. ಒಂದು ಸಂಸಾರ ಇದೊಂದು ನಮ್ಮ ರಾಜ, ನಮ್ಮ ದೇಶ ಅಂದರೆ ಒಂದು ಸಂಸಾರ. ಆ ಸಂಸಾರದಲ್ಲಿ ಎಲ್ಲರೂ ತಗೊಂಡು ಹೋದರೆ ಎಲ್ಲರೂ ಬಾಳ್ತಾರೆ ಅಷ್ಟೇ. ಕೆಟ್ಟದ್ದೇ ಗೊತ್ತಿಲ್ಲ ಮೋದಿಗೆ. ಹದಿನೆಂಟು ಗಂಟೆ ವರ್ಕ್ ಮಾಡ್ತಾರೆ, ಐದಾರು ಗಂಟೆ ಮನಗ್ತಾರೆ ಅವರು. ಅವ್ರನ್ನ ಸೋಲ್ಸೋಕೆ ಹೆಂಗೆ ಗೊತ್ತು, ಇವ್ರು ಇವ್ರ ಕೈಲಿ ಆಗುತ್ತಾ? ಇದೇನೋ ಒಂದು ಬಂದೈತೆ ಕರ್ನಾಟಕ ಅಷ್ಟೇ, ಇನ್ನೆಲ್ಲೂ ಬರಲ್ಲ.
ತಲುಪೋದು ಬೇಡ, ಅವ್ರದ್ದು ಬೇಡಕ್ಕೂ ಬೇಡ, ನಮಗೆ ಆ ಪಾರ್ಟಿನೇ ಬೇಡ. ದೇಶ ಹಾಳು ಮಾಡೋಕ್ಕೆ ಬಂದಿರೋದವರು ಅಂತ ಯಾವ ಉಚಿತನೂ ಬೇಡ. ಅಚ್ಚುಕಟ್ಟಾಗಿ ಬರೀ ಒಂದು ವಿದ್ಯಾಭ್ಯಾಸ ಫ್ರೀ ಕೊಟ್ಟು ಒಳ್ಳೆ ಹಾಸ್ಪಿಟ್ಲು ಅದು ಇದಕ್ಕೆ ಜನಗೆಲ್ಲ ಒಳ್ಳೇದು ಮಾಡಿದರೆ ಅವ್ರನ್ನ ಒಳ್ಳೆಯವರು ಅನ್ನೋರು. ಇವೆಲ್ಲ ಹೆಂಗಸರೆಲ್ಲ ಹೊಡೆದಾಡೋಕ್ಕೆಲ್ಲ ಬಿಟ್ಕೊಬಿಟ್ಟು ಬಸ್ಸಲ್ಲೆಲ್ಲವ ಇವೆಲ್ಲ ಉಚಿತ ಏನಕ್ಕಿವು ಅಲ್ಲ, ಅದು ಬ್ಯಾಡದ್ದು, ಅದು ಬೇಕಾಗಿರಲಿಲ್ಲ. ಮನೆ ಹಾಳು ಮಾಡೋ ಬುದ್ಧಿನೇ ಮಾಡಿದ್ದು ಇವ್ರು. ಓಟಿಗೆ ಸಲ ಮಾಡಿದ್ದು ಗಿಮಿಕ್ ಅಷ್ಟೇ. ಇನ್ನೇನು ಇವರೇನು ದೇಶ ಉದ್ಧಾರ ಮಾಡೋಕೆ ಬಂದಾರೆ? ಯಾವ್ದಾದ್ರು ಒಂದು ಗುಂಡಿ ಮುಚ್ಚಾರ ನೋಡಿ, ಇಲ್ಲೆಲ್ಲ ಹೆಂಗಿದೆ. ಎರಡು ವರ್ಷ ಆಯಿತು, ಒಂದು ರೂಪಾಯಿ ಕೆಲಸ ಇಲ್ಲೇನಾರು ಮಾಡ್ಯಾರ? ಏನು ಮಾಡಿಲ್ಲ, ಮಾಡೋಕ್ಕೂ ಇಲ್ಲ.
ಈಗ ಪ್ರಧಾನಮಂತ್ರಿ ಚುನಾವಣೆ ಮ- ಹತ್ರ ಬರ್ತಾ ಇದೆ ಲೋಕಸಭೆ, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆಗ್ಬೇಕು?
ಏನು ಯಾರು ಯಾರು ಓಟ್ ಹಾಕ್ದಿದ್ರು ಮೋದಿ ಪ್ರಧಾನಿ ಆಗಿ ಆ ಥರ ಹೆಂಗೆ? ಹ್ಞೂ ಅಂತದ್ದೆ ಹಂಡ್ರೆಡ್ ಪರ್ಸೆಂಟು. ಮುಂದೆ ಎಪ್ಪತ್ತು ವರ್ಷ ಏನು ಮಾಡಿದ್ರಿ ಇವರು? ಎಲ್ಲ ತಗೋ ಸ್ವಿಸ್ ಬ್ಯಾಂಕಲ್ಲಿ ಇಟ್ಟಾರೆ ದುಡ್ಡೆಲ್ಲನೂ, ಆಯಿತಾ? ಇವ್ರದ್ದೇ ದುಡ್ಡು ಕೊಳಿತಿರೋದಲ್ಲಿ ತಗೊಬನ್ನಿ ತಗೊಬನ್ನಿ ಅಂತ ಇವ್ರಿಗೆ ಹೇಳಿದ್ರು, ಇವರೆಲ್ಲ ಕದ್ದಿಟ್ಕೊಂಡು ಅವ್ರೆಲ್ಲಿ ತರ್ತಾರೆ?
ಏ ಉಚಿತವಾಗಿ ಎರಡೆರಡು ಸಾವಿರ ರೂಪಾಯಿ ಎಲ್ಲ ಬರ್ತಾ ಇದೆಯಾ?
ಏನು ಬರ್ತಾ ಇಲ್ಲ, ಯಾರಿಗೂ ಬರ್ತಾ ಇಲ್ಲಪ್ಪ. ಕೊಡಲ್ಲ, ಹೋಗಿ ಪುಟ್ಟ ಆಫೀಸ್ಗೆ ಹೋಗು ಅಂತಾಯಿ, ಅಲ್ಲಿ ಹೋದ ಇನ್ನೊಬ್ಬ ತಕ ಹೋಗು ಅಂತಾಯಿ, ಇನ್ನೇನು ಮಾಡೋಕ್ಕಾಗುತ್ತೆ? ಅಕ್ಕಿನೂ ಒಳಗೊಳಗೆ ತಿಂತಾಯೆ. ಇವಾಗ ನಾವು ಎರಡು ದಿವ್ಸಕ್ಕೆ ಒಳಗೆ ತಗೊಂಡ್ರೆ ಅಕ್ಕಿ, ಇಲ್ಲ ಅಂದ್ರೆ ಕ್ಯಾನ್ಸಲೇ ಇಲ್ಲ. ನಾಳೆ ಹೋದಕ್ಕೆ ಅಕ್ಕಿನೇ ಇಲ್ಲ, ಅರ್ಥ ಆಯ್ತಾ? ಅಕ್ಕಿ ಕೊಡೋದೇ ಇಲ್ಲ. ನಾಳೆ ಹೋದ ತಿಂಗಳು ಕೊಡು ಅಂದೆ ಕೊಡಲ್ಲ, ನಾವು ಯಾವಾಗ ಹಾಕ್ತೀವೋ ಅವಾಗನೇ ಕೊಡೋದು ಅಂತಾಳೆ. ನಾವೇನು ಮಾತಾಡೋಕ್ಕಾಗುತ್ತೆ? ಹೊಲ್ಗೆ ಮಾರ್ಕೊಂಡ್ ತಿಂತಾಳೆ. ಒಬ್ಬೊಬ್ಬರು ಒಂದು ಲೋಡ್ ಅದೇ ನಾಲ್ಕೈದು ಸತಿ ಮಾರ್ಕೊಂಡ್ ತಿಂತಾಳೆ. ನಾವು ಓದಿ ಎರಡು ದಿವಸ ಒಳಗಡೆ ತಗೊಬೇಕು, ಕೆಲಸ ಬಿಟ್ಬಿಟ್ಟು ತಗೊಬೇಕು, ಇಲ್ಲ ಅಂದ್ರೆ ಅದೂ ಇಲ್ಲ. ಮೂರು ಕೆ ಜಿ ಕೊಡ್ತಾಳೆ ಅಕ್ಕಿ. ಮೂರು ಕೆ ಜಿಗೆ ಏನು ಬರುತ್ತಪ್ಪ ನೀವೇ ಹೇಳ್ರಿ. ಅಕ್ಕಿ ದುಡ್ಡು ಬಂದಿಲ್ಲ, ಏನು ದುಡ್ಡು ಬಂದಿಲ್ಲಪ್ಪ. ನಾವು ಯಾಕೆ ಸುಳ್ಳು ಹೇಳ್ಬೇಕು?
ಎರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂದರೆ ಏನು ಎಲ್ರಿಗೂ ಏನು ಕೊಟ್ಟಿಲ್ಲ ಅವರು, ಬರೀ ಬಿ ಪಿ ಎಲ್ ಕಾರ್ಡಿನವ್ರಿಗೆ ಮಾತ್ರ ಕೊಡ್ತಾರೆ. ಹಾಗಾದ್ರೆ ಅವ್ರು ಮಾತ್ರ ಓಟ್ ಹಾಕಿದ್ರಾ, ಬೇರೆಯವ್ರು ಯಾರೂ ಹಾಕಲಿಲ್ವಾ? ಡೆವಲಪ್ಮೆಂಟ್ಗೆ ದುಡ್ಡಿರಲ್ಲ, ಆಮೇಲೆ ಎಲ್ಲಿಂದ? ಅದಕ್ಕೆ ಹೇಳಿದ್ದು ಈ ಉಚಿತ ಭಾಗ್ಯಗಳಿಂದ ಮುಂದೆ ಅದ್ರದ್ದು ಎಫೆಕ್ಟ್, ಸೈಡ್ ಎಫೆಕ್ಟ್ ತುಂಬ ಆಗುತ್ತೆ. ಯಾಕಂದರೆ ಸರ್ಕಾರದಲ್ಲಿ ಹಣ ಸಿಕ್ಕೋದಿಲ್ಲ, ತುಂಬ ಕಷ್ಟ ಆಗುತ್ತೆ ಆಮೇಲೆ ಹೊಂದಾಣಿಕೆ ಮಾಡೋದು. ಮುಂದಿನ ಸರ್ಕಾರ ಯಾವ್ದು ಬರುತ್ತೋ ಗೊತ್ತಿಲ್ಲ, ಅವ್ರಿಗೆ ತುಂಬ ಶ್ರಮ ಆಗತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಬಟ್ ಸೆಂಟ್ರಲ್ಲಿ ನಮಗೆ ಮೋದಿನೇ ಬರಬೇಕು, ಯಾಕೆಂದರೆ ಅವರು ತುಂಬ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಎಲ್ಲರನ್ನೂ ಒಂದೇ ಥರ ನೋಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಇದು ನಮಗೆ ಅದೇನು ತಲುಪಂಗಿಲ್ಲ. ನಾವು ಇದು ಬಸ್ ಒಂದು ಫ್ರೀ, ಅದಕ್ಕೂ ನಮ್ಮಂಥ ವಯಸ್ಸಾದವ್ರು ಹೋದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಫ್ರೀ ಇರೋರು ಇರ್ತಾರೆ. ಆಮ್ಯಾಗ ಈಗ ಓದ್ದವ್ರಿಗೇ ಎಲ್ಲ ಫ್ರೀ ಯಾಕೆ ಕೊಡ್ಬೇಕು ಅವರು? ಕೊಡಬಾರ್ದು ದುಡ್ಡು. ಎರಡು ಸಾವಿರ ಕೊಡಬೇಕು, ಒಂದೂವರೆ ಸಾವಿರ ಕೆಲಸ ಕೊಡ್ಬೇಕು ಅವರು. ಹ್ಞೂ ಕೆಲಸ ಕೊಡಬೇಕು, ಮಕ್ಳಿಗೊಂದು ಇದಾಗುತ್ತೆ. ಅವ್ರು ಇನ್ನೊಂದು ಸ್ವಲ್ಪ ಪುಡಿ ರೌಡಿಗಳಾಗಿ ಗುಂಡಗಳಾಗಿ ಆ ಥರ ಆಕ್ಕಾರ. ಅದು ಕೆಲಸ ಕೊಡಬೇಕು.
ಇವಾಗ ಮ ಪ್ರಧಾನಮಂತ್ರಿ ಎಲೆಕ್ಷನ್ ಬರ್ತಾ ಇದೆ ಎರಡು ಸಾವಿರದ ಇಪ್ಪತ್ನಾಲ್ಕು, ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೆಯದು?
ನನಗೆ ಮತ್ತೆ ಮೋದಿಯವರಾದ್ರೆ ಒಳ್ಳೆಯದು. ಹ್ಞೂ ಅಯೋಧ್ಯೆ ಎಲ್ಲ ಇದನ್ನು ಮಾಡ್ತಾ ಇದ್ದಾರೆ, ಅಲ್ಲಿಗೆ ಹೋಗ್ಬೇಕು, ನೋಡಬೇಕು ಅನಿಸ್ತಾ ಇದೆ. ಎಲ್ಲ ಒಳ್ಳೇದು ಮಾಡಿದ್ದಾರೆ ಸರ್ ಅವರು. ಹ್ಞೂ ಚೆನ್ನಾಗಿ ಮಾಡಿದ್ದಾರೆ.
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಮೋದಿಯವರು ಮೋದಿಯವರು ಅದಕ್ಕೆ ಅದರಿಂದ ಅದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ ಅನ್ಸುತ್ತಾ?
ಹ್ಞೂ ಅದಕ್ಕೋಸ್ಕರ ಕೆಲಸ ಮಾಡಿದ್ದಾರೆ.
ಈಗ ಅದು ಎಲ್ಲ ಖರೆ ಹೇಳ್ಬೇಕಂದ್ರೆ ದೇವರಿಗೆ ಗೊತ್ತಿರುತ್ತೆ ಅವ್ರು ಹೇಳಿದ್ಕಿಂತನೂ. ಚೆನ್ನಾಗಿ ಮಾಡಿದ್ದಾರೆ ಮೋದಿಯವರು.
ಕೊಡಬಾರ್ದಿತ್ತು ಎಲ್ರಿಗೂ. ಯಾಕೆಂದರೆ ಕೊಟ್ಟರು ಕೊಟ್ಟ ಮೇಲೆ ಈಗ B M T C loss ಇದೆ, K S R T C loss. ನಮ್ಮ ಕೆ ಇ ಬಿ, ನಾನು ಕೆ ಇ ಬಿನಲ್ಲಿ ಕೆಲಸ ಮಾಡ್ತಿದ್ದೆ, ಬಿ ಬಿ ಸಿ ಬೆಸ್ಕಾಮ್ನಲ್ಲಿ, ಅದು ಲಾಸ್, ಎಲ್ಲ ಲಾಸ್ ಇದೆ. ಲಾಸ್ ಆದರೆ ನಾಳೆ ದಿನ ಏನು ಮಾಡ್ತಾರೆ? ನಾಳೆ ಪಾರ್ಲಿಮೆಂಟಲ್ಲೂ ಅವರೇ ಬಂದರೆ ನಮ್ಮ ದೇಶ ಯಾರಿಗಾರು ಮಾರ್ತಾರಷ್ಟೇ. ಇನ್ನು ಜನಗಳ ಸೋಮಾರಿಗಳಾಗ್ತಾರೆ. ಅದ್ರ ಬದಲು ಕೆಲಸ ಕೊಡಲಿ ಅವರಿಗೆ.
ಅವಿವೇಕದ ಪರಮಾವಧಿ ಅದು. ಬಿಟ್ಟಿಯಾಗಿ ಯಾವುದೂ ಕೊಡಬಾರ್ದು. ಯಾವ ಬಿಟ್ಟಿಯಾಗಿ ಕೊಟ್ಟರೂ ಸಹ ಅದು ಮನುಷ್ಯ ಖಂಡಿತ ಅದನ್ನು ರೆಕಗ್ನೈಸ್ ಮಾಡೋದಿಲ್ಲ. ಏನಾದ್ರು ಒಂದು ನಾಮಿನೆಲ್ಲ ಚಾರ್ಜ್ ಮಾಡಬೇಕು, ನಾಮಿನೆಲ್ಲ ಚಾರ್ಜ್ ಮಾಡಬೇಕು. ಬಿಟ್ಟಿ ನೀರು, ಬಿಟ್ಟಿ ಎಲೆಕ್ಟ್ರಿಸಿಟಿ ಫೂಲಿಶ್ನೆಸ್. ಬೇಕಾದಷ್ಟು ಕೊಡತಕ್ಕಂಥ ತಾಕತ್ತಿರುತ್ತೆ ಅನ್ಸೋದ್ರ ಯಾತಕ್ಕೆ ಅವರಿಗೆ ಪುಕ್ಕಟ್ಟಬೇಕು, ಕೊಡಬಾರ್ದು. ನಮ್ಮ ಮಿಡ್ಲ್ ಕ್ಲಾಸ್ ಪೀಪಲ್ ಹಿಂದೆ ಅವರು ಹೊಡೆದು ಅವ್ರಿಗೆ ಇದು ಮಾಡ್ತಾಯಿದ್ದಾರೆ ಅಷ್ಟೇ. ಮಾಡ್ತಿರೋದು ಆಯ್ತಾನೆ ಕೆಲಸ ಇನ್ನೇನು.
ಅಂದ್ರೆ ಬೇರೆ ಬೇರೆ
ಹೌದು, ಇಲ್ಲ ನಾವುಗಳು ಸಫರ್ ಮಾಡ್ತಿದ್ದೀವಿ ಅದರಿಂದ. ಮಿಡ್ಲ್ ಕ್ಲಾಸ್ ನಾವು ಸಫರ್ ಮಾಡ್ತಾಯಿದ್ದೀವಿ.
ಬೇರೆ ಕಡೆ
ಹ್ಞೂ ಹೌದು, ಅದೇ ನಾವುಗಳು ನಾವು ಅದನ್ನು ತಾನೇ ಇದು ಮಾಡ್ತಿರೋದು. ಅವ್ರಿಗೆ ಬಿಟ್ಟು ಎಲ್ಲಿಂದ ಬರುತ್ತೆ? ಗೌರ್ಮೆಂಟಿಗೆ ರೆವೆನ್ಯೂ ಯಾವುದು ನಾವು ಕೊಟ್ಟಿದ್ದಾನೆ, ನಮ್ಮಿಂದ ವಸೂಲು ಮಾಡ್ತಾರೆ, ಅವರಿಂದ ಕೊಡ್ತಾರೆ. ಯಾರು ಈಗ ಮಾಡ್ತಿದ್ದಾರೆ, ಎಲ್ಲ ಬೆಲೆ ಹೆಚ್ಚಿದ್ದಾರೆ, ಎಲೆಕ್ಟ್ರಿಸಿಟಿ ಬೆಲೆ ಹೆಚ್ಚು ಮಾಡಿಬಿಟ್ಟಿದ್ದಾರೆ ಈಗ. ಈಗ ನಮಗೆ ನನಗೆ ಸಾವಿರ ರೂಪಾಯಿ ಬರ್ತಿದ್ದ ಬಿಲ್ಲು ಸಾವಿರದ ಐನೂರು ರೂಪಾಯಿ ಬರ್ತಿದೆ. ಬಟ್ ನೋ ಡೌಟ್ ಫ್ರೀ ಹಾಕಿದ ನೀರು, ನೀರಿಗೂ ಚಾರ್ಜ್ ಮಾಡ್ತಾ ಇದ್ದಾರೆ.
ಅಲ್ಲ, ಅದು ಕೆಲವು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ, ಎಲ್ಲ ಜನಕ್ಕೂ ಕೊಟ್ಟಿಲ್ಲ. ಕಶ್ ಅದರಿಂದ ಅನ್ಎಂಪ್ಲಾಯ್ಮೆಂಟು ಜಾಸ್ತಿ ಆಗುತ್ತದು. ಕೆಲಸನೇ ಮಾಡಲ್ಲ, ಫ್ರೀಯಾಗಿ ಸಿಗತ್ತೆ ಅಂತಂದ್ಬಿಟ್ಟು ಯಾವಾಗ್ಲೂ ಯಾರಿಗೂ ಫ್ರೀಯಾಗಿ ಏನೂ ಕೊಡಬಾರ್ದು. ಕೆಲಸ ಮಾಡಿ, ಏನಾದರೂ ಕೆಲಸ, ಯಾರ ಕೈನಲ್ಲಿ ಎಷ್ಟು ಕೆಲಸ ಆಗುತ್ತೋ, ಅಟ್ಲೀಸ್ಟು ಇಲ್ಲಿ ಪಾರ್ಕ್ನಲ್ಲಿ ಒಂದು ಎಲೆಗಳು ಬಿದ್ದಿದ್ರೆ ಅದನ್ನಾದರೂ ಕ್ಲೀನ್ ಮಾಡಲಿ. ಆ ಥರ ಫ್ರೀಯಾಗಿ ಕೊಟ್ಟು ನಮ್ಮ ಇದನ್ನು ಹಾಳು ಮಾಡ್ತಾಯಿದ್ದಾರೆ. ಅದು ಒಳ್ಳೆಯದಲ್ಲ.
ಬೇರೆ ಅಭಿವೃದ್ಧಿಗೆ ದುಡ್ಡಿಲ್ಲದೆ ಇರಂಗಾಗುತ್ತೆ.
ಹಾಂ ಹೌದು, ಅದು ಯಾರು ಕೊಡಬೇಕು?
ನಾವೇ ಕಟ್ಬೇಕು.
ಹಾಂ, ನಾವೇ ಟ್ಯಾಕ್ಸ್ ಪೇಯರ್ಸು. ಅವ್ರಿಗೇನು ಬೆನಿಫಿಟ್ ಇಲ್ಲದೆ ಇರೋರು ಕೊಡಬೇಕು. ಬೇರೆ ಇದಕ್ಕೆಲ್ಲ ಯಾವಾಗಲೂ ಫ್ರೀ ಇದನ್ನು ಇಡಬಾರ್ದು, ಅದು ನನ್ನ ಅನಿಸಿಕೆ.
ಈಗ ಮತ್ತೆ ಎಲೆಕ್ಷನ್ ಬರ್ತಾ ಇದೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ, ಪ್ರಧಾನ ಮಂತ್ರಿ ಯಾರಾಗಬೇಕು ಅಂತ?
ನಮ್ಮ ಮೋದಿನ ಬಿಟ್ಟು ಬೇರೆಯವ್ರು ಯಾರೂ ಬೇಡ ಅಂತ ನನಗನ್ಸುತ್ತೆ.
ಎಲ್ಲ ಹೇಳಿದ್ರು ಮೇಕೆದಾಟು ಏನಾದ್ರು ನಮ್ಮ ಪಕ್ಷ ಬಂದರೆ ಮೇಕೆದಾಟು ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. ಕಾವೇರಿ ಪಕ್ಕ ಐತು ಇದು ಕನಕಪುರದ ಹತ್ರ. ತಿರ್ಗಾ ಅದು ತಮಿಳ್ನಾಡಿಗೆ ಸೇರಬೇಕು ಅಂತ ಅವರೇ ಸ್ಟೇಟ್ಮೆಂಟ್ ಕೊಡ್ತಾರೆ. ಎಲ್ಲ ಅವ್ರದ್ದೇ ಉಲ್ಟಾ ಪಲ್ಟಾ ಮಾತಾಡ್ತಾರೆ. ಎಲ್ಲ ಅಧಿಕಾರಕ್ಕೆ ಬರೋ ತನಕ ಮುಂಚೆ ಒಂದು ಮಾತಾಡ್ತಾರೆ, ಬಂದಾದ್ಮೇಲೆ ಇನ್ನೊಂದು ಮಾತಾಡ್ತಾರೆ.